Next, properties of charges. Additivity of charges. The total charge of the system is equal to the algebraic sum of all the charges present in the system. ಏನಿದ್ರ meaning? ಒಂದು ಸಿಸ್ಟಮ್ ತಗೊಂಡ್ರೆ ಅದರಲ್ಲಿ ಟೋಟಲ್ ಎಷ್ಟು ಚಾರ್ಜ್ ಇರುತ್ತೆ ಅಂದರೆ ನಾವೇನು ಮಾಡಬೇಕು, ಟೋಟಲ್ ಚಾರ್ಜ್ನ ಫೈಂಡ್ ಮಾಡೋಕ್ಕೆ ಅಲ್ಲಿರುವಂಥ ಪ್ರತಿಯೊಂದು ಚಾರ್ಜ್ನ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ್ಮೇಲೆ ಟೋಟಲ್ ಸಿಗುವಂಥ ಚಾರ್ಜನ್ನೇ the total charge of the system. ನಾವಿಲ್ಲಿ ಅಲ್ಜಿಬ್ರಿಕ್ ಸಮ್ ಅಂತ ಅಂತ ಹೇಳ್ತಾ ಇದ್ದೀವಿ. ಅಲ್ಜಿಬ್ರಿಕ್ ಸಮ್ ಅಂದರೆ it is normal sum. ನಾವು ನಾರ್ಮಲಾಗಿ ಯಾವ ಥರ ನಂಬರ್ ಆ್ಯಡ್ ಮಾಡ್ತೀವಲ್ಲ ಅದೇ ಥರ ಆ್ಯಡ್ ಮಾಡೋದು. ಪಾಸಿಟಿವ್ ಇದ್ದರೆ ಆ್ಯಡ್ ಮಾಡೋದು, ನೆಗೆಟಿವ್ ಇದ್ದರೆ ಸಬ್ಟ್ರ್ಯಾಕ್ಟ್ ಮಾಡೋದು. ಫಾರ್ ಎಕ್ಸಾಂಪಲ್, ಈ ನೋಡಿ, ಇದೊಂದು ಸಿಸ್ಟಮ್ ಅಂತ ಕನ್ಸಿಡರ್ ಮಾಡಿದ್ರೆ ಇಲ್ಲಿ ಟೋಟಲ್ ಫೈವ್ ಚಾರ್ಜಸ್ ಇದೆ. Q one, Q two, Q three, Q four, Q five. So total charge ಎಷ್ಟಾಗುತ್ತೆ ಅಂದರೆ Q is equal to Q one plus Q two plus Q three plus Q four plus Q five. ಅಕಸ್ಮಾತ್ ಏನಾದರೂ ಇಲ್ಲಿ ಯಾವುದಾದ್ರು ಒಂದು ಚಾರ್ಜು ನೆಗೆಟಿವ್ ಇದ್ದರೆ ಅದನ್ನು ನಾವು ಸಬ್ಟ್ರ್ಯಾಕ್ಟ್ ಮಾಡಬೇಕು. Charges has magnitude but no direction, similar to mass. ಅಂದರೆ ಚಾರ್ಜು ಮತ್ತು ಮಾಸು ಎರಡಕ್ಕೂ ಕೂಡ ಮ್ಯಾಗ್ನಿಟ್ಯೂಡ್ ಇರುತ್ತೆ, ಬಟ್ ಡೈರೆಕ್ಷನ್ಸ್ ಇರಲ್ಲ. However, mass of a body is always positive, whereas charge can be either positive or negative. ನಾವು ಯೂಶ್ವಲ್ ಆಗಿ ಮಾಸ್ನ ಪಾಸಿಟಿವ್ ಅಂತಲೇ ತಗೊಳ್ತೀವಿ, ನೆಗೆಟಿವ್ ಮಾಸ್ ಇಲ್ಲ. ಬಟ್ ಚಾರ್ಜಲ್ಲಿ ಪಾಸಿಟಿವ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು. Next property, conservation of charge. The total charge of an isolated system is always constant. ಅಂದರೆ ಒಂದು ಸಿಸ್ಟಮ್ ತೊಗೊಂಡ್ರೆ ಅದು ಯಾವ ಥರ system? Isolated system. Isolated system ಅಂದರೆ ಆ ಸಿಸ್ಟಮಲ್ಲಿ ಯಾವುದೂ ಕೂಡ ಒಳಗಡೆ ಬರಲ್ಲ, ಯಾವುದೂ ಕೂಡ ಆಚೆ ಹೋಗಲ್ಲ. ಆ ಥರ ಸಿಸ್ಟಮಲ್ಲಿ ಇರುವಂಥ ಟೋಟಲ್ ಚಾರ್ಜ್ ಏನಾಗಿರುತ್ತೆ? ಆಲ್ವೇಸ್ ಕಾನ್ಸ್ಟೆಂಟ್ ಆಗಿರುತ್ತೆ. ಅಂದರೆ ಚಾರ್ಜಸ್ ಇನ್ಕ್ರೀಸು ಆಗಲ್ಲ, ಡಿಕ್ರೀಸು ಆಗಲ್ಲ. ಇದು ಯಾವ ಥರ ಅಂದರೆ it is very similar to conservation of energy. Energy neither be created nor be destroyed. ಎನರ್ಜಿನ ನಾವು ಕ್ರಿಯೇಟ್ ಮಾಡೋಕ್ಕೂ ಆಗಲ್ಲ, ಹಾಳು ಮಾಡೋಕ್ಕೂ ಆಗಲ್ಲ. ಅದೇ ಥರ ನಾವು ಚಾರ್ಜ್ನ ಕ್ರಿಯೇಟ್ ಮಾಡೋಕ್ಕೂ ಆಗಲ್ಲ, ಚಾರ್ಜ್ನ ಡಿಸ್ಟ್ರಾಯ್ ಮಾಡೋಕ್ಕೂ ಆಗಲ್ಲ. Charges is always constant in a isolated system. ನಾವು ಪ್ರೀವಿಯಸ್ ಒಂದು ಎಕ್ಸಾಂಪಲಲ್ಲಿ ಏನು ಮಾಡಿದ್ವಿ? ಎರಡು ಬಾಡಿನ ರಬ್ ಮಾಡಿದಾಗ ಏನಾಗ್ತಾ ಇತ್ತು? ಒಂದು ಬಾಡಿ ಚಾರ್ಜ್ ಆಗ್ತಾ ಇತ್ತು. ಅಲ್ಲಿ ನಾವು ಚಾರ್ಜ್ ಕ್ರಿಯೇಟ್ ಮಾಡಿದ್ದೀವಾ? ಇಲ್ಲ. ಅಲ್ಲೂ ಕೂಡ ಏನಾಯಿತು? ಕೂಂಬು ಮತ್ತು ಹೇರ್ ಎಕ್ಸಾಂಪಲಲ್ಲಿ ಕೂಂಬು ಒಂಥರ ಚಾರ್ಜ್ ಆದರೆ, ಅಥವಾ ಲೈಕ್ ಫಾರ್ ಎಕ್ಸಾಂಪಲ್ ಕೂಂಬು ಪಾಸಿಟಿವ್ ಚಾರ್ಜ್ ಆದರೆ ಹೇರ್ ಏನಾಗ್ತಾ ಇತ್ತು? ನೆಗೆಟಿವ್ಲಿ ಚಾರ್ಜ್ ಆಯಿತು. If you add them, ಅವೆರಡು ಆ್ಯಡ್ ಮಾಡಿದ್ರೆ ಟೋಟಲ್ ಚಾರ್ಜ್ ಏನಾಗಿರುತ್ತೆ? ಝೀರೋ ಆಗಿರುತ್ತೆ. ಸೊ ಅಲ್ಲಿಯೂ ಕೂಡ ನಾವು ಚಾರ್ಜ್ನ ಕ್ರಿಯೇಟು ಮಾಡಿಲ್ಲ, ಡಿಸ್ಟ್ರಾಯ್ ಮಾಡಿಲ್ಲ. Charges cannot be created and not be destroyed. ಇನ್ನೊಂದು property, quantization of charges. The total charge of a system is always integral multiple of basic charge E.
ಒಂದು ಸಿಸ್ಟಮ್ ತಗೊಂಡಾಗ ಅದರಲ್ಲಿರುವಂಥ ಟೋಟಲ್ ಚಾರ್ಜ್, ಒಟ್ಟು ಚಾರ್ಜ್ ಏನಾಗಿರುತ್ತೆ ಅಂದರೆ it is multiples of E. E ಅಂದರೆ the charge of an electron. ಎಷ್ಟದು value? One point six into ten power minus nineteen. ಒಂದು ಸಿಸ್ಟಮ್ ತೊಗೊಂಡಾಗ ಅದರಲ್ಲಿ ಇರುವಂಥ ಟೋಟಲ್ ಚಾರ್ಜ್ ಏನಾಗಿರುತ್ತೆ? It is in the multiples of E. For example, ಒಂದು ಸಿಸ್ಟಮಲ್ಲಿ ಒಂದೇ ಒಂದು ಎಲೆಕ್ಟ್ರಾನ್ ಇದ್ದರೆ ಎಷ್ಟು ಚಾರ್ಜ್ ಆಗಿರುತ್ತೆ? One point six into ten power minus nineteen coulomb ಇರುತ್ತೆ. ಅದೇ ಟು ಎಲೆಕ್ಟ್ರಾನ್ಸ್ ಇದ್ದರೆ three point two into ten power minus nineteen. ಅದೇ ಥರ ಟೆನ್ ಎಲೆಕ್ಟ್ರಾನ್ಸ್ ಇದ್ದರೆ sixteen into ten power minus nineteen coulombs charge ಇರುತ್ತೆ. ಸೊ ಜನರಲ್ ಆಗಿ ನಾವು Q equals N into E ಅಂತ ಹೇಳ್ಬೋದು, where N should be a integer. Definition ಹೇಳಿದಂಗೆ ನಾವು ಎನ್ ಏನಾಗಿರುತ್ತೆ? ಇಂಟೀರಿಯರ್ ಆಗಿರಬೇಕು, ಇಂಟೀಜರ್ ಆಗಿರಬೇಕು. So it cannot be a fraction. So Q is equal to one E, two E, three E ಅಂತ ಬರುತ್ತೆ. Two point two, two point three E, one point two E ಅಂತ ಇರಲ್ಲ.